ಎಲ್ಲರಿಗೂ ನಮಸ್ಕಾರ. ಒಂದು Marathahalli police station ವ್ಯಾಪ್ತಿಯಲ್ಲಿ ಆ, ಒಂದು ಏಪ್ರಿಲ್ ತಿಂಗಳಲ್ಲಿ U D R case register ಆಗಿತ್ತು. ಅದರಲ್ಲಿ ಒಬ್ಬ ಲೇಡಿ ಡಾಕ್ಟರ್, ಅವಳದು ಸಸ್ಪಿಷಿಯಸ್ ಡೆತ್ ಇತ್ತು. ಆದರೆ ಯಾರೂ ಕಂಪ್ಲೇಂಟ್ ಕೊಡಲಿಲ್ಲ. ಮತ್ತು ಆ ಟೈಮಲ್ಲಿ ನಮ್ಮ ಪೊಲೀಸ್ ಟೀಮ್ಸ್ ಏನು ಅಲ್ಲಿ ತನಿಖೆ ಮಾಡ್ತಾಯಿದ್ರು, ಅವ್ರಿಗೆ ಸಂಶಯದ ಆಧಾರ ಮೇಲೆ ಅದು ಯು ಡಿ ಆರ್ ತೊಗೊಂಡು ಡೀಟೇಲಾಗಿ ಅವ್ರದ್ದು ವಿಸರ ಮತ್ತು ಆ, ಏನೇನಲ್ಲಿ ಸೀನ್ ಆಫ್ ಅಫೆನ್ಸಲ್ಲಿ ಏನನ್ನ ಸೀನ್ ಆಫ್ ಕ್ರೈಮಲ್ಲಿ ಏನೇನೋ ನಮಗೆ ಎಕ್ವಿಪ್ ಸಿಕ್ಕಿತ್ತು ಅಲ್ಲಿ ಬೇರೆ ಬೇರೆ ಆರ್ಟಿಕಲ್ಸ್, ಅದು ಎಲ್ಲ ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಇಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಆದ ಬಂದ ಮೇಲೆ ಈ ಪರ್ಟಿಕ್ಯುಲರ್ ಕೇಸ್ ಯಾವುದು U D R case register ಇತ್ತು, ಈಗ ಮರ್ಡರ್ ಕೇಸಲ್ಲಿ ನಾವು ತೊಗೊಂಡಿದ್ದೀವಿ. ಯಾಕೆಂದರೆ ಎಫ್ ಎಸ್ ಎಲ್ ರಿಪೋರ್ಟ್ ಪ್ರಕಾರ ಆ ಪರ್ಟಿಕ್ಯುಲರ್ ಯಾರು ವ್ಯಕ್ತಿ ಯಾರು ಸತ್ತಿದ್ರು, ಆ ವ್ಯಕ್ತಿಗೆ ಎಕ್ಸೆಸ್ ಡೋಸಲ್ಲಿ ಎಕ್ಸೆಸ್ ಡೋಸಲ್ಲಿ ಪ್ರೊಪೋಫೋಲ್ ಪ್ರೊಪೋಫೋಲ್ ಅಂತ ಅದು ಸೆಡೇಟಿವ್ ಅಂತ ಎನೆಸ್ಥೀಸಿಯಲ್ಲಿ ಯೂಸ್ ಮಾಡ್ತೀವಿ, ಅದು ಅದರದ್ದು ಪ್ರಪೋರ್ಷನ್ ತುಂಬ ಜಾಸ್ತಿ ಇತ್ತು. ಮತ್ತು ಸಂಬಂಧಪಟ್ಟ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಸ್ ಅವರು ಡಾಕ್ಟರ್ಗೆ ಆ ಥರ ಒಪಿನಿಯನ್ ಕೊಟ್ಟು, ಡಾಕ್ಟರ್ ಅವರು ಅದಕ್ಕೆ ಕನ್ಫರ್ಮ್ ಮಾಡಿ ಇದು death due to excess excess inj injection of sedative ಆಗಿದೆ ಅಂತ ಆ ಆಧಾರದ ಮೇಲೆ ಕೇಸ್ you D ಆರಿಂದ ಮರ್ಡರ್ ಕೇಸ್ಗೆ ಟರ್ನ್ ಆಗಿದೆ. ಚೇಂಜ್ ಮಾಡಿ ತನಿಖೆ ಆ, ನಾವು ಮುಂದುವರಿಸ್ತಾ ಇದ್ದೀವಿ. ಮತ್ತು ಇದರ ಸಂಬಂಧಪಟ್ಟ ಆ ಲೇಡಿ ಯಾರ್ದು ಡೆತ್ ಆಗಿತ್ತು, ಅವಳದು ಗಂಡ ಅವರು ಕೂಡ ಡಾಕ್ಟರಾಗಿ ಕೆಲಸ ಮಾಡ್ತಾಯಿದ್ದಾರೆ ಒಂದು ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ ಆಸ್ಪತ್ರೆಯಲ್ಲಿ. ಅವ್ರಿಗೆ ಕೂಡ ನಾವು ನಮ್ಮ ಪೊಲೀಸ್ ಟೀಮ್ ಅವರು ಉಡುಪಿಯಿಂದ ನಿನ್ನೆ ಅರೆಸ್ಟ್ ಮಾಡಿ ಈಗ ಮುಂದಿನ ತನಿಖೆ ಮುಂದುವರೆದಿದೆ. ಇದರಲ್ಲಿ ಗ- ಗಮನ ಇಡಲಿಕ್ಕೆ ಒಂದು ಒಂದು ವಿಶೇಷ ಇದೆ ಅಂದರೆ, ಸೋಕೋ ಟೀಮ್, ನಮ್ಮದು ಸೀನ್ ಆಫ್ ಅಫೆನ್ಸ್ ಅನ್ನೋ ಕ್ರೈಮ್ ಟೀಮ್ ಯಾವುದು ಹೋಗ್ತಾ ಇದೆ, ಅದು ತುಂಬ ಒಳ್ಳೆ ಕೆಲಸ ಮಾಡಿ ಆ, ತಕ್ಷಣ ಅಲ್ಲಿ ಏನೇನು ಸಾಮಗ್ರಿ ಇತ್ತು ಅದು ಒಳ್ಳೆ ರೀತಿಯಿಂದ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ಆ, ಈ ಎವಿಡೆನ್ಸಸ್ಗೆ ಎಫ್ ಎಸ್ ಎಲ್ ಹತ್ರ ಕಳಿಸಿದಾರ. F F S L team ಅವ್ರು ಕೂಡ ಒಳ್ಳೆ ಕೆಲಸ ಮಾಡಿ ಏನು ನಿಜ ಅಲ್ಲಿ ಸಬ್ಸ್ಟೆನ್ಸ್ ಯಾವುದರಲ್ಲಿ ಆಗಿರ್ಬೋದಂತ ಅವರು ಸ್ಪಷ್ಟ ಅಭಿಪ್ರಾಯ ಕೊಟ್ಟಿದ್ದಾರೆ ಡಾಕ್ಟರ್ಸ್ಗೆ. ಡಾಕ್ಟರ್ ಅವರು ಅದೇ ಆಧಾರ ಮೇಲೆ ಡೆತ್ ಆಗಿ ಆಗಿರ್ಬೋದು ಅಂತ ಸ್ಪಷ್ಟಾಗಿ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಎವಿಡೆನ್ಸಸ್ ಆಧಾರದ ಮೇಲೆ ನಮ್ಮ ಪೊಲೀಸ್ ಟೀಮ್ ಯಾರು I O ಮತ್ತು ಅವ್ರದ್ದು ತಂಡ ಮತ್ತು ಸೋಕೋ ಟೀಮ್ ಮತ್ತು ಎಫ್ ಎಸ್ ಎಲ್ ಎಲ್ಲದು ಒಳ್- ಒಂದು ಕೆಲಸ ಆದ ತಕ್ಷಣ Marathahalli inspector ಅವರು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಮುಂದೆ ತನಿಖೆಯಲ್ಲಿ ನಮಗೆ ನಾವು ನಮ್ಮ ಜಾಯಿಂಟ್ ಕಮಿಷನರ್ ಅವ್ರಿಗೆ ನಾವು ಹೇಳಿದ್ದೀವಿ, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್ ಕೇಸ್ ಆಗ್ತದೆ. ಯಾಕೆಂದರೆ ಮುಂಚೆ ಒಂದು ಯು ಡಿ ಆರ್ ಆಗಿ ಮಾತ್ರ ಟ್ರೀಟ್ ಮಾಡಿ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಈಗ ಯಾರು ಲೇಡಿ ಸತ್ತಿದಿಲ್ಲ, ಅವ್ ಅವ್ರ ತಂದೆನೇ ಅವರು ಸಂಶಯ ವ್ಯಕ್ತಪಡಿಸಿದ್ದಾರೆ ಅವ್ರ ಲೇಡಿದು ಗಂಡನ ಮೇಲೆ. ಆಧಾರ ಮೇಲೆ, ಕಂಪ್ಲೇಂಟ್ ಆಧಾರ್ ಮತ್ತು ಎವಿಡೆನ್ಸಸ್ ಆಧಾರದ ಮೇಲೆ ನಾವು ಮರ್ಡರ್ ಕೇಸ್ ತೊಗೊಂಡಿದ್ದೀವಿ. ಮುಂದೆ ಶೀಘ್ರವಾಗಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ನಾವು ನಮ್ಮ I O K joint commissioner ಅವರು ಸೂಪರ್ವೈಸ್ ಮಾಡ್ತಾರೆ ಈ ಕೇಸ್.